ಒಂದು ಈ ಡಬ್ಬಿ ಅಷ್ಟು ಒಂದು ಎರಡು ಡಬ್ಬಿ ಬುಡ್ಡಿ ತೊಗೊಂಬಂದಿವಿ ಅಂದ್ರೆ ಅರ್ಧ ಡಬ್ಬಿ ಅಷ್ಟು ಕಾಳು ಸಿಗ್ತಾವು. Hi friends friends hi hi friends friends
Green peas.
Seven zero. Omkar, Ayyappa ಎಂತ ಬೆಂಡೆಕಾಯಿ ಹಿಡ್ಕೊಂಡಿ ಏಪ್ಪ ನೀನು?
पाव किलो टमाटा आणि हे टमा भेंड्या पाव किलो हाफ.
ಪಾವ್ ಕೆ ಜಿ ಗಾಜರ್. ಚಲತ್ತೆ.
ಅರಿಶಿನ ಟಮಾಟಿ ಯಾರು ಹಾಕೊಂಡು ಹೋಗ್ಯಾರ ಮತ್ತೆ?
आणि मिरच्या व्हाईट कलरच्या, सफेद मिरसांगो.
ಪಾವ್ ಕಿಲೋ ಹಾಕನ್ನಿ.
ಹ್ಮ್ ನೋಡ್, ನೀ ಇನ್ನೊಂದು ನಾಲ್ಕು ಹಾಕಲ್ಲ, ನಿನಗೇನಾಗುತ್ತೆ? ಓಂಕಾರು ನೋಡ್ರಿ ಎಷ್ಟು ಚಂದ ಬಂದೈತಿ ಇಲ್ಲಿ ಕಾಯಿಪಲ್ಲೆ. ಟಮಾಟಿ ನೋಡಿ, ನಮ್ಮ ಟಮಾಟಿ ನೋಡಿ ಹೆಂಗಿದ್ದು ಟಮಾಟ. ನಮ್ಮ ಇದನ್ ಕೇಳತಾನ ಕುಂಬಳಕಾಯಿ, ಇದು ಕುಂಬಳಕಾಯಿ ಕಲ್ಲಂಗಡಿ ಹಣ್ಣು ಏನ್ರ ಅಲ್ಲಿ ತಗೋತಾರನ್ ಕೇಳ್ರಿ ಅತ್ತ.
ಭಾರಿ ಕಿಲೋ ಮೇಲೆ ಇರ್ತಾವ ಇಲ್ಲಿ.
ಹೌದಲ್ಲ, ನಾ ಸವಾಲ್ನಾಗ ತಗೋಬೇಕಲ್ಲ ಇಲ್ಲಿ. ಇಲ್ಲಿ ತಗೊಳ್ಳೋದು ಕಡಿಮೆ ತಗೋತಾರ, ಕೊಡಾಕ ಭಾಳ ತಗೋತಾರ ಕೊಡ್ತಾರ.
ಕಾಕು ಪಾವ್ ಕಿಲೋ घाल. किती झाले? अर्धा किलो झाले आले.
ಏ ಹೋಗಂದ್ರ ಹೋಗುತ್ತಾ.
पाव किलो घाल घाल. आणि एक.
ಹಾಯ್ ಫ್ರೆಂಡ್ಸ, ಬರ್ರಿ ಸದ್ಯಕ್ಕೆ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಇಲ್ಲಿ ನೋಡ್ರಿ, ಇವನ್ನ ಮೊನ್ನೆ ಸಲ ನಮ್ಮ ಮನೆಯವರು ಬರೋ ಟೈಮ್ದಾಗ ತೊಗೊಂಬಂದಿರೋಂಥ ಶೇಂಗಾ. ಈ ಸಲ ಬರೀ ಕಾಳಷ್ಟೇ ತೊಗೊಂಬಂದೀನಿ ರೀ, ಭಾಳ ಇದ್ದಿಲ್ಲ, ಇದು ಒಂದು ಅರ್ಧ ಡಬ್ಬಿ ಅಷ್ಟೇ ಇದ್ದವು. ಮೊನ್ನೆ ಒಂದಿಷ್ಟು ಹೊಡೆದಾಕಿದ್ದೆ ರೀ, ಇದೇ ಡಬ್ಬ ಒಗ್ಗರಣೆ ಒಳಗೆ ಅದಾವೆ ಕಾಳು. ಈಗ ಒಂದಿಷ್ಟು ಒಡೆದ್ರತ್ ಇಷ್ಟೇ ಅದಾವೆ ರೀ, ಒಡೆದ್ರತ್ತಂತೆ ತೊಗೊಂಡಿನಿ. ಬುಡ್ಡಿ ತೊಗೊಂಬಂದ್ರೆ ನೋಡ್ರಿ ಈ ಥರ ಆಕ್ಕವು ನೋಡ್ರಿ, ಇಲ್ಲಿ ಹೆಂಗೆ ಕಾಣತ್ತಾವ ನೋಡ್ರಿ, ಬಿಳುಸ್ ಬಿಳುಸ್ ನೋಡ್ರಿ. ಇದು ಸದ್ಯ ಹೊಡೆದ್ರೆ ಹೆಂಗಾಗುತ್ತೆ ಕಾಣಿಸ್ತೈತೋ ಇಲ್ಲ ಗೊತ್ತಿಲ್ಲ ನಿಮಗೆ ಧೂಳು ಬರೋದು. ಹಿಂಗೆ ಆಕ್ಕವ್ರಿ ಕಾಳುಗಳು ನೀವು ಬುಡ್ಡಿ ತೊಗೊಂಬಂದ್ರೆ. ಅದಕ್ಕೆ ನಾನು ಕಾಳು ಒಂದು ಸ್ವಲ್ಪ ಅಲ್ಲಿ ಕುಂತ್ಕೊಂಡು ಹೊಡ್ಕೊಂಡ್ರು ಚಿಂತಿಲ್ಲ, ಕಾಳು ತೊಗೊಂಬಂದಿರ್ತೀನಿ. ಒಂದು ಈ ಡಬ್ಬಿ ಅಷ್ಟು ಒಂದು ಎರಡು ಡಬ್ಬಿ ಬುಡ್ಡಿ ತೊಗೊಂಬಂದಿವಿ ಅಂದ್ರೆ ಅರ್ಧ ಡಬ್ಬಿ ಅಷ್ಟು ಕಾಳು ಸಿಗ್ತಾವು. ಅದೇ ಬರೋ ಮುಂದಾಗನ ಅಷ್ಟ ನಾವು ಕಾಳು ಹೊಡ್ಕೊಂಡು ತೊಗೊಂಬಂದ್ರೆ ನಮ್ಗೆ ಲಗೇಜಿಗೂ ಅನುಕೂಲ ಆಗ್ತೈತಿ, ಮತ್ತು ಇಲ್ಲಿ ಬಂದು ಫ್ರಿಜ್ನಾಗ ಬರೀ ಕಾಳು ಇಟ್ಕೊಳಕ್ಕೂ ಅನುಕೂಲ ಆಗ್ತೈತಿ. ಬುಡ್ಡಿ ನೋಡಕ್ಕೆ ಭಾಳ ಅನ್ನಿಸ್ತವು, ಹೊಡೆದಾದ್ಮೇಲೆ ಕಾಳು ಜಾಸ್ತಿ ಸಿಗಂಗಿಲ್ಲ, ಮತ್ತು ಬುಡ್ಡಿ ಹಾಳು ಆಕ್ಕವ್ರಿ. ಹಾಗಾಗಿ ನಾನು ಹೊಡ್ಕೊಂಡು ತೊಗೊಂಬರೋದು ಜಾಸ್ತಿ ನೋಡಿರಿ. ನೋಡಿರಿ ಮುಂಚೆ ಬುಡ್ಡಿಯಾರ ತೊಗೊಂಬರ್ಲಿ ಹೆಂಗಾರ ತೊಗೊಂಬರ್ಲಿ ತೊಗೊಂಬರ್ತಿದ್ವಲ್ಲ, ಅವಾಗ ಹೀಗೆಲ್ಲ ಹಾಕಿದ್ದಿಲ್ಲ. ಆವಾಗ ಇಷ್ಟೊಂದು ಇದು ಹಾಕಿದ್ದಿಲ್ಲ ನೋಡ್ರಿ. ಫೋನ್ ಒಂಥರ ಇದ್ರೊಳಗೆ ಇಟ್ಟೀನಿ, ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಅದ್ರಾಗ ಇವತ್ತು ಅರ್ಸು ಅರ್ಜೆಂಟ್ ಅರ್ಜೆಂಟ್ ಒಳಗೆ ತಲೆ ತಕ್ಕೊಂಡೀನಿ, ಎಣ್ಣೆ ಹಚ್ಕೊಂಡ್ ಕೇಶಿ ಅದನ್ನೇನೂ ಮಾಡ್ಕೊಂಡಿಲ್ಲ, ಹಾಗೆ ಇದನ್ನು ಮಾಡೀನಿ. ಅವರಿಬ್ಬರು ಮಕ್ಕೊಂಡಾರ ಅಂತೇಳಿ. ಆವಾಗ ಒಬ್ಬಾಕೆ ಇರ್ತಿದ್ನಲ್ಲ, ಸ್ವಲ್ಪ ಮನೆ ಕಡೆ ಜಾಸ್ತಿ ಲಕ್ಷ್ಯ ಅನ್ನಿಸ್ತಿತ್ತು. ಇಂಥವು ಏನಾರ ಮಾಡೋದು, ಒಣಾಕೋದು, ತೆಗೀದು, ಜ ಮದ್ ನನಗೆ ಮಧ್ಯಾಹ್ನ ಮಕ್ಕೊಳ್ಳೋ ರೂಢಿನೂ ಇದ್ದಿದ್ದಿಲ್ಲ ಅವಾಗ, ಮಾಡ್ಕೋತಿದ್ದೆ ರೀ. ಈಗ ಇವ್ರನ್ನ ಮಕ್ಕೋಸ್ಕೋತ ನನಗೂ ನಿದ್ದೆ ಬಂದಂಗೆ ಆಗ್ಬಿಡ್ತೈತಿ, ಮಕ್ಕೊಂಬಿಡ್ತೀನಿ. ಇವೆಲ್ಲ ಒಣಕು ತೆಗಿವು ಮಾಡೋಕ್ಕೆ ಆಗಂಗಿಲ್ಲ. ಒಂದು ಈ ಕಡೆಯಿಂದ ಕಡ್ಡಿ ಈಚೆ ಕಡೆ ಇರ್ತಿದ್ದಿಲ್ಲ ರೀ ಮೊದಲು. ರಚಿತಾ ಅಂತಿದ್ಲು, ಮಾಡಿ ಮಾಡಿ ಮಗಳ ಎಷ್ಟು ಇದನ್ನು ಮಾಡ್ತಿ ಮಾಡಿ, ನಾಳೆ ಒಂದು ಆಗಿಂದ ಗೊತ್ತಾಗುತ್ತೆ ಅಂತೇಳಿ. ಆಕೆ ಸೋನಿ ಬಂದು ಆ ಕಡೆ ಈ ಕಡೆ ಇಟ್ರೆ, ಸೋನಿ ಅಂತಲ್ಲ ನಮ್ಮ ಮನ್ಯಾಗ ಗೊತ್ತಲ್ಲ ರೀ ಎಷ್ಟು ಹುಡುಗರು ಅದಾವ ಅಂತೇಳಿ. ಅವರೆಲ್ಲ ಊರಿಗೆ ಬಂದಾಗ ನಮ್ಮ ಅಕ್ಕೋರು ಬಂದ್ರೆ, ನೀವು ಬಂದ್ರೆ ನೋಡ್ರಿ ಅವ್ವ ನಮ್ಮ ಮನೆ ಎಲ್ಲ ಇದು ಆದಂಗೆ ಆಗುತ್ತೆ ಅಂತೇಳಿ ಭಾಳ ಇದನ್ನು ಮಾಡ್ತಿದ್ವಿ. ಈಗ ನಮ್ಮ ಸೃಷ್ಟಿ ಅಂತ ಆಂಟಿ ಏನು ಓಡಾಳದಾರ ಯವ್ವ ಇವರಿಬ್ಬರು ಅಂತೇಳಿ ಹಂಗತಿ. ನಮ್ಮ ಸೃಷ್ಟಿನೂ ನೋಡ್ರಿ, ನಾನು ಮದ್ವೆಕಿನ್ನ ಮುಂಚೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡೀನಿ ರೀ. ಸೊಲಾಪುರಕ್ಕೆ ಹೋಗೀನಿ, ಪುನಾಕ್ಕೆ ಹೋಗೀನಿ, ಬಿಜಾಪುರದಾಗ ಒಂದೊಂದು ತಿಂಗಳ ತನಕ ಅದೀನಿ ರೀ. ನೆರ್ಬೆಂಚಿ ಒಳಗಂತೂ ಲೆಕ್ಕನೇ ಇಲ್ಲ, ಸಿಕ್ಕಾಪಟ್ಟೆ ನೆರ್ಬೆಂಚಿಗೆ ಅಡ್ಡಾಡೀವಿ. ಈಗೂ ಹೋದ್ರೆ ನೆರ್ಬೆಂಚಿ ಒಳಗೆ ಎಂಜಾಯ್ ಮಾಡ್ತೀನಿ. ಊರು ಸನಿನೂ ಆಗ್ತೈತಲ್ಲ ನಮ್ಗೆ, ಹಂಗಾಗಿ ನೆರ್ಬೆಂಚಿಗೆ ಹೋಗ್ತೀನಿ ರೀ. ಇನ್ನು ನಾಗೂರಿಗೆ ಹೋಗೋದಾಗಲ್ಲ, ಜಾಸ್ತಿ ಸೊಲಾಪುರಕ್ಕೆ ಹೋಗೋದಾಗಲ್ಲ ಇವಾಗ. ಹಾಗಾಗಿ ನಮ್ಮ ಸೃಷ್ಟಿಗೆ ಅಂತೀನಿ, ಇವಾಗ ಸೊಲಾಪುರಕ್ಕೆ ಹೋಗ್ಯಾಳ ನೋಡ್ರಿ ಸೃಷ್ಟಿ. ಮದ್ವೆ ಆದಮೇಲೆ ಎಲ್ಲಿ ಹೋಗೋಕ್ಕಾಗಲ್ಲ ಸೃಷ್ಟಿ. ಅವ್ರ ಮನ್ಯಾಗೂ ಆಕೆ ಒಬ್ಬಾಕೆ ಸೊಸೆ ರೀ, ಮಾಡೋರು ಮನ್ಯಾಗ ಇಲ್ಲಲ್ಲ, ಹಾಗಾಗಿ. ಮತ್ತು ನಮ್ಮ ಸೃಷ್ಟಿಯರ ಅತ್ತಿಗೆ ಇದು ಆನಿಕಾಲು ಅಂತಾರೆ ರೀ. ಆನಿಕಾಲು ಗುಳ್ಗೆ ಕೊಡ್ತಾರೆ ನೋಡ್ರಿ ಕನ್ನಡ ಶಾಲೆ ಒಳಗೆ ಅದೆಲ್ಲ. ಹಂಗತೆ ಆನಿಕಾಲು ಅಂತೇಳಿ ನಾವು ಸಣ್ಣವ್ರು ಇರೋಕೆಲೇನ ಅವ್ರ ಮಕ್ಕಳು ನಾವೆಲ್ಲರೂ ಶಾಲಿಗೆ ಹೋಗೋ ಮುಂದಾಗ, ವೀರೇಶ್ವರ ಸ್ಕೂಲಿಗೆ ಹೋಗೋ ಮುಂದಾಗ ಆವಾಗ ಅವ್ರ ಮಮ್ಮಿಯರ್ದು ಅವಾಗ್ಲಿಂದನೂ ಆನಿಕಾಲೇ ಇತ್ತು ರೀ. ಅದು ಒಂದು ಸಲ ಬಂದಿಂದ ಕಮ್ಮಿ ಆಗಂಗಿಲ್ಲ ಅಂತ. ಹಾಗಾಗಿ ಅವ್ರದ್ದು ಕುಂತ್ರ ನಿಂತ್ರ ಇವೆಲ್ಲ ಅಡ್ಡಾಡಕ್ಕೆ ಆನಿಕಾಲು ಇದ್ದವರಿಗೆ ನೋಡಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಾನು ನೋಡಿದ್ದು ಇಬ್ಬರೇ, ಒಂದು ನೆರಬೆಂಚಿ ಒಳಗೆ ನಮ್ಮ ಅಕ್ಕಾರ ಹಳೆ ಮನೆಯಾಗಿದ್ರು ನೋಡ್ರಿ ಗುಡಿ ಮುಂದೆ, ಅಲ್ಲಿ ಒಬ್ರಿಗಿತ್ತು. ಈಗ ನೆಕ್ಸ್ಟ್ ನಮ್ಮ ಸೃಷ್ಟಿಯರ ಅತ್ತೆಯರಿಗೆ ಆನಿಕಾಲು ಐತ್ರಿ. ಅವ್ರಿಗೆ ಪಾಪ ಎದ್ದೇಳೋದು ಮಾಡೋದು ಭಾಳ ಕಷ್ಟ. ಅಂಥದ್ರೊಳಗೂ ಕೂಡ ಯಾರ ಮನೆಗೆ ಹೋದ್ರೂ ಒಟ್ಟು ಹಾಗೆ ಕಳ್ಸೋದಿಲ್ಲ ರೀ. ಏನು ಮಾಡಿರ್ಲಕ್ಕ ಮಾಡದೇ ಇರ್ಲಾರ್ದಕ್ಕೆ ಒಟ್ಟು ಹೊಟ್ಟೆ ತುಂಬ ಊಟ ಹಾಕಿನೇ ಕಳಿಸ್ತಾರೆ. ಅಷ್ಟು ಚಲೋ ಅದಾರ ನಮ್ಗೆ ಸೃಷ್ಟಿಯರ ಅತ್ತೆಯರು. ಹಂಗಾಗಿ ಅವ್ರ ಮದುವೆ ಆಗಿಂದ ಸೃಷ್ಟಿ ನೀ ಎಲ್ಲಿ ಹೋಗೋದಾಗಲ್ಲ ನೋಡಂದೀನಿ. ಇಲ್ಲಿಗೂನು ಬಾ ಅಂತ ಹೇಳೀನಿ ರೀ, ಏನು ಮಾಡ್ತಾ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಕಲರ್ ಮಸ್ತ್ ಬರ್ ಇಲ್ಲಿನೂ ಬರ್ತ್ರಿ, ಸೊಲಾಪುರದಾಗೂ ಬರ್ತ ಕಲರ್ ಇಲ್ಲಲ್ಲ. ಈ ಸೃಷ್ಟಿ ಮಮ್ಮಿ ಜೊತೆಗೆ ಆ ಕಡೆ ಹೋಗಿ ಅಲ್ಲ, ಮುಂದೆ ನಿಂಗೆ ಟೈಮ್ ಸಿಗಂಗಿಲ್ಲ, ಈ ಕಡೆ ಒಂದಿಷ್ಟು ದಿನ ಬಾ, ಎಂಜಾಯ್ ಆಗುತ್ತೆ. ಮದ್ವೆ ಆದ್ಮೇಲೆ ಅದು ಒಂಥರ ಎಂಜಾಯ್ ಬೇರೆ ರೀ. ಅಂದ್ರೆ ಒಬ್ಬಾಕೆ ಇವಾಗ ಫ್ರೀಡಮಿನ ಎಂಜಾಯ್ ಬೇರೆ ಆಗ್ತೈತಿ. ಬಾ ಅಂತೇಳೀನಿ, ನೋಡ್ಬೇಕು ರೀ ಏನು ಮಾಡ್ತಾಳೆ ಅಂತೇಳಿ.
ನಾವು ನೋಡ್ರಿ ಈಗ ಎಲ್ಲಾರು ಹೋಗ್ತೀನಿ ಅನ್ನಂಗಿಲ್ಲ, ಏನಿಲ್ಲ. ಇವು ಎರಡು ಎರಡು ಹುಡುಗರನ್ನ ಕಟ್ ಕಟ್ಕೊಂಡು ಕೇಸಿ ನಿರ್ಬಂಚಾಗ ಸಲ್ಲತ್ರಿ, ನಾನು ತೊಡ್ದಾಗ ಸಲ್ಲತ್ತ. ಜಾಸ್ತಿ ನಮ್ಮ ಕೋಳೂರಾಗೂ ಸಲ್ಲಾಗಿಲ್ಲ ಹುಡುಗರು. ಮತ್ತು ನಾಗೂರಾಗೂ ಆಗಂಗಿಲ್ಲ ರೀ. ನಮ್ಮ ಅಕ್ಕಾರ ಮನೇನು ಮತ್ತು ಆಕಿ ಕೆಲ್ಸಕ್ಕೂ ಹೋಗ್ತಿರ್ತಾಳೆ, ಮನೇನೂ ಹತ್ತಿ ಆಗುತ್ತೆ. ಹಾಗಾಗಿ ನಾಗೂರಾಗೂ ಆಗಂಗಿಲ್ಲ ನಮಗೆ. ಏನು ಆಗಬೇಕು ನಾಲ್ತಡ ನಿರ್ಬಂಚಿ. ಸೋಲಾಪುರದಾಗೂ ನಡಿತೈತ್ರಿ. ನಾವೆಲ್ಲರೂ ಕೂಡಿದ್ವಿ ಅಂದ್ರೆ ಸ್ನೇಹ ಅವರೆಲ್ಲ ಕರ್ಕೊತಿರ್ತಾರೆ, ಹುಡುಗರು ಹುಡುಗರ ಜೊತೆಗೆ ಆಡ್ತಿರ್ತಾರೆ, ನಡಿತೈತಿ. ಹಾಗಾಗಿ ಸದ್ಯ ಮನೆ ಕಡೆ ಲಕ್ಷ್ಯ ಕೊಡೋಕೆ ಆಗಂಗಿಲ್ಲ ನನಗೆ. ಇವೆಲ್ಲ ಜೋಳ ಬೀಳ ಮತ್ತು ಬಟ್ಟೆ ಅಷ್ಟು ನೀಟಾಗಿ ಇಟ್ರು ನನ್ನ ಮಕ್ಕಳು ನೋಡ್ರಿ ನನ್ನ ಎಷ್ಟು ಕಡೆಗೆ ಆಡದಾರ. ಅವರೆಲ್ಲ ಕಚಿ ಪಿಚಿ ಕಚಿ ಪಿಚಿ ಮಾಡಿ ಕೆಡಿಸಿಟ್ಬಿಡ್ತಾರೆ. ಅದಕ್ಕೆ ಇವು ಕಾಳು ಮಾಡಿ ಇಟ್ಕೊಂಡೆ ಅಂದ್ರೆ ಅದು ದೋಸೆ ಒಂದು ಕಂತೀನಲ್ರಿ ಮೊನ್ನೆ, ಅದನ್ನು ಹಾಕ್ಬೇಕಂತ ಮಾಡಿ ನೋಡ್ತೀನಿ ಸಂಜೆಗೆ. ನಮ್ಮ ಮನೆಯವ್ರನ್ನ ಕೇಳ್ತೀನಿ, ಅದೇನು ರಾತ್ರಿ ನೆನೆ ಇಡೋದು ನೋಡಿರಿ, ಅದು ಸರಿ ಮಾಡು ಅಂತಂದ್ರೆ ನಾಳೆಗೆ ಅದನ್ನು ಮಾಡೋಕನೇ ಒಂದು ಕಪ್ ಶೇಂಗಾ, ಒಂದು ಕಪ್ ಹೆಸರು ಕಾಳು, ಒಂದು ಕಪ್ ಅಕ್ಕಿ ತೊಗೋತೀನಿ. ಈ ಸಲ ಸ್ವಲ್ಪ ಅಕ್ಕಿ ಜಾಸ್ತಿ ಹಾಕೋಬೇಕಂತ ಮಾಡೀನಿ, ಅಂದ್ರೆ ಒಂದಿಷ್ಟು ದೋಸೆ ಜಾಸ್ತಿ ಆಕ್ಕವು ಹಂಗಂತೇಳಿ. ಅಬ್ಬಾ ಸೊಂಟ ನೋಸತ್ರಿಪ್ಪ. ಹಲೋ ಹಾಯ್ ಫ್ರೆಂಡ್ಸ, ಬರ್ರಿಪ್ಪ. ಇವತ್ತು ನಾನು ಸಂಜೆ ಅಡುಗೆ ಏನು ಮಾಡೀನಿ ಅಂತ ಹೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ. ಈಗಾಗಲೇ ಮಕ್ಕಳದ್ದು ಊಟ ಆಗೈತಿ, ಪಲಾವ್ ಮಾಡೀನ್ರಿಪ್ಪ ನಾನು. ಇದು ಫೋನ್ ಸ್ಕ್ರೀನ್ ಒಂಚೂರು ಒಡೆದೈತ್ರಿ, ಹಾಗಾಗಿ ಇದು ಹೆಂಗೆ ಕಾಣುತ್ತೆ ಅಂತೇಳಿ ಇದು ಆಗವಲ್ದು ನನಗೆ. ಹಾಗಾಗಿ ಇದು ಸೆಲ್ಫಿ ವಿಡಿಯೋ ಮಾಡ್ಕೊಂಡ್ರೆ ಅಷ್ಟಂತೂ ಕ್ಲಿಯರಾಗಿ ಕಾಣಂಗಿಲ್ಲ. ಪಲಾವ್ ನಮ್ಮ ಮನೆ ಫೇವ್ರೇಟ್ ಅಂದ್ರೆ ಪಲಾವ್ ಅಂತೂ ನಿಮ್ಗೆಲ್ಲರಿಗೂ ಗೊತ್ತೇ ಗೊತ್ತು. ಮತ್ತು ಇವಾಗ ಮಕ್ಕಳಿಗೂ ಕೂಡ ಅದನ್ನೇ ಉಣ್ಸಾಕತ್ತೀನಿ ರೀ. ನಮ್ಮ ಶ್ರೀ ಹಾಗೆ ಉಣ್ತಾನ, ಓಂಕಾರಿಗೆ ಒಂಚೂರು ಮೊಸರು ಮಿಕ್ಸ್ ಮಾಡಿ ಉಣಿಸ್ಬೇಕಾಗ್ತೈತಿ. ಇಲ್ಲ ಅಂದ್ರೆ ಪಲಾವ್ ಜಾಸ್ತಿ ಉದುರಾಗತ್ತೆ ನೋಡ್ರಿ, ಅವಾಗ ನುಂಗಾಕ ಒಂದ್ ಸ್ವಲ್ಪ ಇದಾದಂಗೆ ಆಗ್ತೈತಿ ನೋಡ್ರಿ. ಸೂಪರ್ ಅಂದ್ರೆ ಸೂಪರ್ ಆಗೈತ್ರಿ ಪಲಾವ್, ನೋಡ್ತಿರ್ಬೋದು. ಜಾಸ್ತಿ ಮಾಡಿಲ್ರಿ, ಸ್ವಲ್ಪ ಮಾಡೀನಿ. ಇವಾಗ ನಾವು ನಮ್ಮ ಮನೆಯವರು ನಾನು ಕರೆಕ್ಟಾಗಿ ಚಂದ ಊಟ ಮಾಡಿದ್ರೆ ಖಾಲಿ ಆಗುವಷ್ಟು ಅಷ್ಟೇ ನಾನು ಪಲಾವನ್ನ ಮಾಡೀನಿ. ನೆಕ್ಸ್ಟು ನಾನು ಚಪಾತಿ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ ಮಧ್ಯಾಹ್ನ, ಒಂದು ಸ್ವಲ್ಪ ಪಲ್ಯ ಉಳಿದಿತ್ತು. ಮತ್ತು ಹಾಗೆ ನೋಡ್ರಿ ಚಪಾತಿ ನಮಗಷ್ಟೇ ಮಾಡ್ಕೊಂಡಿದ್ದೆ ನಾನು. ಈಗೇನೈತಿ ನಮ್ಮ ಮನೆಯವ್ರ ಪೂರ್ತಿಯಾಕ ಒಂದು ನಾಲ್ಕು ಚಪಾತಿ, ನನಗೂ ಒಂದೆರಡು, ನಮ್ಮ ಮನೆಯವ್ರಿಗೆ ಒಂದೆರಡು ಅಂತೇಳಿ ಒಂದು ನಾಲ್ಕು ಚಪಾತಿ ಮಾಡಿದ್ದೆ ರೀ. ಅದ್ರ ಜೊತೆಗೆ ಪನ್ನೀರ್ ಇತ್ತು ರೀ. ಅದನ್ನ ಫ್ರಿಜ್ ಯಾಕೋ ಒಂದು ಸ್ವಲ್ಪ ಹಿಟ್ಟಲ್ಲೇ ಒಂಥರ ಎಲ್ಲ ಅಷ್ಟು ಫ್ರೆಶ್ ಅನ್ಸವಲ್ಲು ಕಾಯಿಪಲ್ಯ. ಫ್ರಿಜ್ನಾಗ ಹೆಂಗೆ ಮುಂಚೆ ಇಟ್ಟಾಗ ಹೆಂಗೆ ಇಡ್ತಿದ್ವೋ ಅಷ್ಟು ಫ್ರೆಶ್ ಅಂತೇಳಿ ಅನ್ಸವಲ್ದು. ಮತ್ತು ಪನ್ನೀರ್ ಇಟ್ಟರೆ ಹಾಳಾಗುತ್ತೆ ಅಂತೇಳಿ ಇವತ್ತು ನಾನು ಪನ್ನೀರ್ ಮಾಡಿದ್ದೆ ನೋಡ್ರಿ. ಇವೆಲ್ಲ ರೆಸಿಪಿ ವಿಡಿಯೋ ಮಾಡೋ ಅಡುಗೆ ಮಾಡೋ ಟೈಮ್ದಾಗ ವಿಡಿಯೋ ಮಾಡ್ಬೇಕು ಅನ್ಕೊಂಡಿದ್ದೆ ರೀ ಫ್ರೆಂಡ್ಸ. ನಮ್ದು ಐಡಿಯಾನೇ ಬೇರೆ ಇತ್ತು, ಅದು ಆಗಿದ್ದೇ ಬೇರೆ ಆಯ್ತು ರೀ. ಏನಂತೇಳಿ ನಾನು ಊಟ ಮಾಡ್ತೀನಿ ರೀ, ಊಟ ಮಾಡಿ ನಿಮ್ಮ ಜೊತೆ ಹಾಗೆ ಶೇರ್ ಮಾಡ್ಕೋತೀನಿ. ಅದು ಏನೋ ಬಗ್ಗಿಸಿ ಏನೋ ತಿಂದ್ರೆ ಬಾಯಿ ತುಂಬ ಹಲ್ಲಿಲ್ಲ ಕ ಏನೋ ಅಂತಾರಪ್ಪ ಅದು, ಹಂಗತ್ತೆ ಇವತ್ತು ಆಯ್ತು ರೀ ನನಗೆ. ಎಷ್ಟೋ ದಿನದ ಮ್ಯಾಗ ಇವತ್ತು ವಾಸ್ಕೋಕ್ ಹೋದ್ರಾಯ್ತು ಅಂದ್ಕೊಂಡು ಫುಲ್ ಅಡ್ಗೆ ಮಾಡಿ, ಅಂದ್ರೆ ಚಪಾತಿ ಪನ್ನೀರ ಪಲಾವ್ ಅಂತ ಈ ಥರ ಮನಸ್ಸಿನಾಗ ಇಟ್ಕೊಂಡು ಮಾಡಿ ಹೋದ್ರಾಯ್ತು. ಬಂದ ತಕ್ಷಣ ನಾವು ಉಣ್ಣಕ್ಕೆ ಬರ್ತೈತಿ, ಮಕ್ಳಿಗೆ ಉಣ್ಸಕ್ಕೆ ಬರುತ್ತಾ ಅಂತೇಳಿ ಎಷ್ಟೋ ಆಸೆ ಇಟ್ಕೊಂಡಿದ್ದೆ. ಆದ್ರೆ ಏನು ಮಾಡ್ತೀರಿ, ಅವು ಆಗಲಿಲ್ಲ ಅದು. ಹೊಟ್ಟೆ ಅಂತೂ ಸಿಕ್ಕಾಪಟ್ಟೆ ಹಸಿವು ಆಗೈತ್ರಿ. ಊಟ ಮಾಡ್ತೀನಂತ ಊಟ ಮಾಡಿ ನಿಮ್ಮ ನಿಮ್ಮ ಜೊತೆಗೆ ಮತ್ತೆ ಸಿಗ್ತೀನಿ. ಬಾಯ್. ಹಾಯ್ ಫ್ರೆಂಡ್ಸ, ಬಾರಿ ಸದ್ದ ಮತ್ತು ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ನಾನು ಯಾಕೆ ವಾಸ್ಕೋಕ್ ಹೋಗೋದು ಲೇ ಇದು ಕ್ಯಾನ್ಸಲ್ ಆಯಿತು ಅಂತ ಹೇಳಿ ನಿಮ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಅಡ್ಗೆ ಮಾಡತ್ತಿದ್ದೆ ನೋಡ್ರಿ, ಪಲಾವ ಪನ್ನೀರ ಇದೆಲ್ಲ ಮಾಡಿ ಬಿಟ್ಟು ಹೋದ್ನಿ ಅಂತಂದ್ರೆ ಬಂದ ತಕ್ಷಣ ಅವ್ರಿಗೆ ಉಣಿಸಿ ನಾವು ಉಣ್ಣಕ್ಕೆ ಬರ್ತಾ ಅಂತೇಳಿ ಗ್ಯಾಸು ಖಾಲಿ ಆಗಿಬಿಡ್ತ್ರಿ. ಗ್ಯಾಸ್ ಖಾಲಿ ಆಗೋಣ ಮತ್ತೆ ನೆಕ್ಸ್ಟ್ ಹತ್ತು ತುಂಬಿದ ಗ್ಯಾಸ್ ಇತ್ತು ನಮ್ದು, ಡಬಲ್ ಗ್ಯಾಸ್ ಐತಲ್ಲ, ತುಂಬಿದ ಗ್ಯಾಸ್ ಇತ್ತು. ಇದನ್ನ ಹಚ್ಬೇಕಂತೇಳಿ ಅನ್ಕೊಂಡು ಹಚ್ಚಕ್ ಬರುತ್ತೆ ನನಗೆಲ್ಲ ಗ್ಯಾಸ್. ಆದ್ರ ನೀರು ನಿನ್ನೆ ಗ್ರಹಣ ಅಂತೇಳಿ ಎಲ್ಲ ಬೆಳಗ್ಗೆ ಇದ್ದು ನೀರು ಚೆಲ್ಲಿ ಹೊಸ ನೀರು ತುಂಬಿವ್ ನೋಡ್ರಿ. ಸಾಕು ಶ್ರೀ, ಸಾಬೂನ್ ಹಚ್ಚಿ ತಕ್ಕೋ ಅಂತ ಹೇಳಿಲ್ಲ ನಾನು, ಬರೀ ತಕ್ಕೊಂಬ ಅಂತೇಳಿ ಅಷ್ಟೇ.
ಕಾಲಿಗೆ ಹಚ್ಚುತ್ತೀನಿ. ಕಾಲಿಗೆ ಕೂತೀನಿ ನಾನು.
ಸಾಬೂನ್ ಹಚ್ಚಿ ಬ್ಯಾಡ ಪುಟ್ಟ, ಸೂ ಮಾಡಿ ನೀರ್ ಹಾಕಿ ಬಂದ್ಬಿಡು ಸಾಕು. ಆ ಇದು ಮ ನೀರ್ ತುಂಬಿಟ್ಟಿದ್ದೆ ನೋಡ್ರಿ. ನಾವು ಸಿಲ ಇದು ಗ್ಯಾಸಿನ ಮ್ಯಾಗೆ ತುಂಬಿಡ್ತೀನಿ ರೀ. ಒಂದು ಖಾಲಿದಿರ್ಲಿ ತುಂಬಿದಿರ್ಲಿ ಒಟ್ಟು ಒಂದು ಎಕ್ಸ್ಟ್ರಾ ಸಿಲಿಂಡರ್ ಇಟ್ಟಿರ್ತೀವಲ್ಲ, ಆ ಸಿಲಿಂಡರ್ ಮ್ಯಾಗ ತುಂಬಿಟ್ಟಿರ್ತೀನಿ ನಾನು ನೀರು, ಕುಡಿ ನೀರು. ಅದು ಪೂರ್ತಿ ತುಂಬೈತ್ರಿ, ಅದು ಮೂರುವರೆ ಕೊಡ ನೀರು ಹಿಡಿತೈತಿ ನಮ್ದು. ಹಾಗಾಗಿ ಅದನ್ನ ತಗೋ ಎತ್ತದು ಆಗ್ಲಿಲ್ಲ, ಕೊಡನು ತುಂಬಿದ್ದೇ ಇತ್ತು. ಕೊಡೋದನ್ನು ಕೊಡದಾಗ್ನು ತಕ್ಕೋತೀರಿ ಅಂತ ಕುಡಿ ನೀರು ತೆಗಿಯಷ್ಟು ಎದ್ರಾಗ ಬಿದ್ದಿದ್ದಿಲ್ಲ. ಎಲ್ಲ ಕುಡಿದ್ರೆ ಅರ್ಧ ತಾಸು ಅಷ್ಟೇ ಟೈಮ್ ಇತ್ತು ಹೋಲ್ ಬಿಡೋ ಕಡೆ. ಯಾಕಂದ್ರೆ ಎಲ್ಲ ಅರ್ಧಕ್ಕರ್ಧ ಒಗ್ಗರಣೆ ಕೊಟ್ಟಿದ್ನಿ ನಾನು ಆಲ್ಮೋಸ್ಟ್. ಸರಿ ಅಂತೇಳಿ ಸುಮ್ಮನೆ ಅದ. ಮತ್ತು ಮೇಸ್ತ್ರಿ ಅಣ್ಣನ ಕರಿಬೇಕು ಅನ್ಕೊಂಡು ಸೋನಿಯಾರ ಅಪ್ಪಗ, ಅವರು ಇನ್ನೂ ಬಂದಿದ್ದಿಲ್ಲ. ಸುಮ್ಮ ಆ ಕಡೆ ಈ ಕಡೆ ಅಡ್ಡಾಡೋಷ್ಟೊತ್ತಿಗೆ ಅಣ್ಣನೇ ಬಂದ ಬಂದು ಮತ್ತೆ ಅದನ್ನೆಲ್ಲ ಎತ್ತಿಟ್ಟು ಕುಡಿಯಾಕ ನೀರು ತೆಗೆದಿಟ್ಕೆ ಸಿಗ್ ಸಿಲಿಂಡ್ರ್ ಹಚ್ಚಿ ಚಾಲು ಮಾಡಿಕೊಟ್ಟು ಹೋದ್ನು. ಅವಾಗ ಮತ್ತೆ ಅಡ್ಗೆ ಗಿಡ್ಗೆ ಮಾಡೋಷ್ಟಿಗೆ ಟೈಮ್ ಆಗ್ಬಿಡ್ತು, ಎಂಟು ಹದಿನೈದು ಹಿಂಗಾಯ್ತು. ನಮ್ಮ ಮನೆಯವ್ರು ಬಂದ್ರೆ ಮತ್ತು ಇನ್ನೂ ನಂದು ಪನ್ನೀರ್ ಮಾಡೋದಿತ್ತು ರೀ, ಚಪಾತಿ ಮಾಡೋದಿತ್ತು, ಮತ್ತು ಹುಡುಗರಿಗೆ ಉಣ್ಸೋದೆಲ್ಲ ಲೇಟ್ ಆಗುತ್ತೆ ನೋಡಿದ್ರೆ ಆತ್ ಬಿಡು ಅನ್ಕೊಂಡು ಸುಮ್ಮನೆ ಬಿಟ್ಟು ಬಂದ್ಬಿಟ್ಟೆ ಬಿಟ್ಟೆ ರೀ. ಆಯ್ತಾ ಶ್ರೀ?
ಸರಿ ಅಕ್ಕ, ಸರಿ.
ಆ ಇಷ್ಟು ಕಿಡಿಬಿಡಿ ಅದಾನ್ರಿ ನಮ್ಮ ಶ್ರೀ. ಬಾ ಬಾ ಬಾ, ಸಣ್ಣ ಪುಟ್ಟ ಇಲ್ರಿ. ಅವ್ನ ಐಡಿಯಾ ಕೇಳ್ಬೇಕ್ರಿ. ನಾಳೆ ಸ್ಕೂಲಿಗೆ ಹೋಗೋ ಮುಂದಾಗ ನಾ ವಿಡಿಯೋ ಮಾಡ್ತೀನಿ ನಿಮ್ಗೆ, ಸುಳ್ಳಾದ್ರೆ ನೀವೇ ಕೇಳಾಕತ್ತೀರಿ. ಬನ್ನಿ ಈಗ ನೋಡ್ರಿ ಇಲ್ಲಿ ಮಕ್ಕಳ ಟೈಮ್ದಾಗಪ್ಪ ಕೈ ಕಾಲು ಸ್ವಲ್ಪ ತಕ್ಕೋ ಅಂತ ಹೇಳಿನಿ. ಈ ತಂದೆ ಏನು ಮಾಡ್ಯಾನಂದ್ರ ನೀರಿಲ್ಲ ಬರಕತ್ತವನು.
ಬಂದಿಲ್ಲ ನಾನು. ಇದು ಬಂದಿಲ್ಲ.
ಇವ ಏನು ಮಾಡ್ಯಾನ ಅಂದ್ರೆ ಸಾಬೂನ್ ಹಚ್ಕೊಂಡು ಕೈ ಕಾಲು ತಕೊಳತಾನ. ಮಕ್ಕೊಳ ಮುಂದಾಗ ಸೊ ಹೊಲ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಅಡ್ಡಾಡಿರ್ತಾರೆ ನೋಡ್ರಿ, ಎಲ್ಲ ಹೊಲಸಾಗಿರ್ತೈತಿ. ಹಂಗಾಗಿ ಸ್ವಲ್ಪ ಮುಖ ಕೈ ಕಾಲು ತೊಳೆದು ಮುಖೋಸಿದ್ನಿ ಅಂದ್ರೆ ಅವ್ರಿಗೆ ಫ್ರೆಶ್ ಅನ್ಸುತ್ತ. ಮುಂಜಾನೆ ನಮಗೂ ಕೂಡ ಒಂಥರ ಅವ್ರ ಮಕ್ಕೊಂಡ ಎದ್ದುಗುಟ್ಟೆನ ನೋಡಕ್ಕೆ ಅವ್ರದ್ದು ಚಲೋ ಅನ್ಸುತ್ತ. ಇಲ್ಲ ಅಂತಂದ್ರ ಮಕ್ಕೊಂಡಾಗ ಅವ್ರಿಗೆ ಫ್ರೆಶ್ ಅನ್ಸಂಗಿಲ್ರಿ ಅದು, ನನಗೆ ಒಂಥರ ಶೀಘ್ರ ಶೀಘ್ರ ಆಗುತ್ತೆ ಹಂಗೆ ಮಲ್ಕೊಳ್ಳೋಣ. ಹ್ಞೂ ಟವಲ್ ತೊಗೊಂಡು ಒರ್ಸ್ಕೊಂಬಿಡು ಮಕಾನ. ಹೋಗು. ಸ್ಕೂಲ್ ಹೆಂಗಿತ್ತಪ್ಪ ಶ್ರೀ? ಸ್ಕೂಲ್ ಹೆಂಗಿತ್ತು? ಅಲ್ಲಿ ವಿಡಿಯೋ ವಿಡಿಯೋ ಚಲೋ ಐತಿ, ಮಾತಾಡ. ಸ್ಕೂಲ್ ಹೆಂಗಿತ್ತು? ಹೆಂಗಿತ್ತು? ಸೂಪರ್ ಹೆಂಗಂತಾರ ಹಿಂಗೆ ನಾನು ನಿದ್ದೆ ಬಂದೈತಿ ಹೋಗಿ. ನಿದ್ದೆ ಬಂದೈತಿ ನನಗ ಅಂತನ್ರಿ ನಮ್ಮ ಶ್ರೀ. ಹಾಸಿಗೆ ಹಾಸಿ ಮಮ್ಮಿ ಮುಕ್ಕೊಳಮು, ಲೈಟ್ ಬಂದ್ ಮಾಡು, ನೀನು ಮುಕ್ಕೋ. ಯಪ್ಪ ಒಂದ ಯಾಡ್ರಿ ಒಂದು ಅಷ್ಟು ಐಡಿಯಾ ಮಾಡಿ ಅಷ್ಟು ಐಡಿಯಾ ಮಾಡಿ ಅಷ್ಟು ಚಂದ ಹೇಳ್ತಾನೆ ನಂದಿ. ನಾಳೆಗೆ ಹೋಗ್ಬಂದಾಗ ವಿಡಿಯೋ ಮಾಡಿ ತೋರಿಸ್ತೀನಿ ರೀ. ಒಟ್ಟು ಎದ್ದು ಬೆಳಗ್ಗೆ ಎದ್ದ ತಕ್ಷಣ ಅವ್ರ ಪಪ್ಪ ಏನು ಡ್ಯೂಟಿಗೆ ಹೋಗ್ತಾನ ಅಲ್ಲಿ ತನೂ ಶಾಂತ ಇರ್ತಾನೆ ರೀ. ಅವ್ರ ಪಪ್ಪ ಡ್ಯೂಟಿಗೆ ಹೋಗೋಣ ಸ್ಟಾರ್ಟ್ ಆಗಿದ್ದು ಮಾತು, ಮಮ್ಮಿ ನಾನು ಸಾಲಿಗೆ ವಲ್ಯ, ಮಮ್ಮಿ ನಾನು ಸ್ಕೂಲಿಗೆ ವಲ್ಯ, ಈ ಮಾತು ಚಲೋ ಆಗಿದ್ದು ಮಾತ್ರ ಸಾಲಿಗೆ ಮುಟ್ಟು ಹೊಳ್ಳಿ ಬರೋ ಅದೇ ಮಾತಿರುತ್ತೆ. ಆದ್ರೆ ಬೆಟರ್ ರೀ ಈ ಎರಡು ದಿನ ಮಾತ್ರ ಕುಂತಾನ, ಮೊನ್ನೆ ಕುಂತಾನಂತ. ಇವತ್ತೂ ಕೂಡ ನಾನು ಏನು ಮಾಡ್ತಾನ ಅಂತ ಹೆದರಿದ್ನಿ. ಒಂದು ಹತ್ತು ನಿಮಿಷ ಅಲ್ಲೇ ನಿಂತಿದ್ದೆ. ಸಣ್ಣಗ ಮಳೆ ಒಂದು ಬರಾತಿತ್ರಿ ಜಿಟಿ ಜಿಟಿ. ಛತ್ರನೂ ಒಯ್ದಿದ್ದಿಲ್ಲ, ಮೊಬೈಲೂ ಒಯ್ದಿದ್ದಿಲ್ಲ ನಾನು. ಯಾಕಂದ್ರೆ ಜಿಟಿ ಸ್ವಲ್ಪ ಮಾಡೋದು ವಾತಾವರಣ ಗೊತ್ತಾಗಿತ್ತು ಮಳೆ ಬರ್ತಾ ಅಂತೇಳಿ. ಬ್ಯಾಡ ಇವೆಲ್ಲ ಕೈಯಾಗ ಗಿಜಿ ಗಿಜಿ ಅಕ್ಕಾವ ಅಂತೇಳಿ ಹೋಗಿ ಅವ್ನು ಬಿಟ್ಟು ಬರೋಷ್ಟೊತ್ತಿಗೆ ಮಳೆ ಬಂತು. ಅಲ್ಲೇ ನಿಂತ್ಕೊಂಡೆ ನಾನು. ನಿಂತಾದ್ಮೇಲೆ ಮತ್ತು ಒಂದು ಹತ್ತು ನಿಮಿಷನ ನಿಂತೀನಿ ನಾನು. ಅವಾಗ ಇನ್ನೂ ಅಳುದನಿ ಹಂಗೆ ಕೇಳಾಕತ್ತಿತ್ತು ಕೇಳಾಕತ್ತಿತ್ತು. ಆಮೇಲೆ ಅವಂದು ಅಳುದನಿ ಗಪ್ಪಾಯ್ತು. ಮಳೆ ಕೂಡ ನಿಂತು ನಡ್ಕೋತ ಬಂದೆ. ಅವ್ರು ಇವತ್ತು ಹೇಳಿದ್ರು ಅರ್ಧ ತಾಸಿಗೆ ಏನು ಬರೋದು ಬೇಡ, ಹನ್ನೊಂದು ಗಂಟೆಗೆ ಬಾ ಅಂತ ಹೇಳಿದ್ರು. ನಾ ಹತ್ತು ಗಂಟೆ ಸುಮಾರಿಗೆ ಬಿಟ್ಟು ಬಂದು ಹನ್ನೊಂದಕ್ಕೆ ಬಾ ಅಂದಿದ್ರು. ಹನ್ನೊಂದು ಹತ್ತು ನಿಮಿಷಕ್ಕೆ ಹೋಗಿ ಅವ್ನು ಕರ್ಕೊಂಬಂದು ನೋಡಿದ್ರಲ್ರಿ. ಆಮೇಲೆ ವಿಡಿಯೋ ನನಗೆ ಹೆಂಗೆ ನಾನು ಕಂಟಿನ್ಯೂ ಮಾಡಿದ್ನಂತೇಳಿ ಊಟ ಅದೆಲ್ಲ ಮಾಡಾದ್ಮೇಲೆ ಇಷ್ಟ ನೋಡ್ರಪ್ಪ ಜೀವನ. ಮದುವೆ ಮಗು ಆದಮೇಲೆ ಜೀವನ ಅನ್ನೋದು ಒಂಥರ ಸ್ಟ್ರಕ್. ಎಲ್ಲರೂ ನಿಂತ ನಿಂತ ಗಾಡಿ ಅಂತಾರಲ್ರಿ, ಹಂಗತೆ ಅಲ್ಲಿಗೆ ನಿಂತು ಬಿಡ್ತೈತಿ ನಮ್ಮದು ಗಾಡಿ ಕೂಡ. ಮಾಡು, ಉಣುಸು, ತಿನ್ನಿಸು, ರೆಡಿ ಮಾಡು, ಕಳಿಸ್ ಬಾ. ಇನ್ನೂ ನನ್ನ ಸ್ಕೂಲಿಂದ ಏನೂ ಐಡಿಯಾ ಇಲ್ರಿ, ಬರೀ ಅಂಗನವಾಡಿದೇ ಇಟ್ಟು ಆತೈತಿ ರಾಮಾಯಣ. ಇನ್ನು ಉಳ್ದಿದ್ದಂತೂ ಕೇಳಲೇಬಾರ್ದು. ಎಷ್ಟೋ ಸಲ ನೋಡಿ ನಾ ವಿಡಿಯೋದಾಗೂ ಕೂಡ ತೋರಿಸ್ತೀನಿ ನಿಮ್ಗೆ ನಂದು ಜಳಕ ಬಟ್ಟೆ ಯಾವಾಗ ಆಗುತ್ತೆ ಅಂತೇಳಿ. ಓಮ ಮಲಗಿದ ಮೇಲೆ ನಂದು ಜಳಕ ಮತ್ತು ಯಾ ಬಟ್ಟೆ ಇವೆರಡೂ ಹಾಕಿದ್ವು. ಆದ್ರೆ ಇವಾಗ ಶ್ರೀನ ಸ್ಕೂಲಿಗೆ ಬಿಡ್ಬೇಕು ಅಂತೇಳಿ ಕಳ್ಸಕ್ಕೆ ಹೋಗಿರ್ತೀನಂದ್ರೆ ಟೀಚರ್ ಮುಂದೆ ಎಲ್ಲ ಒಂಥರ ಹೋಗಕ್ಕೆ ಇಷ್ಟ ಆಗಂಗಿಲ್ಲ. ಜಳಕ ಮಾಡಿದ್ರೆ ಫ್ರೆಶ್ ಅನ್ನಿಸ್ತೀವಿ ನಾವು ಕೂಡ. ಮತ್ತೊಂದು ವೇಳೆ ಅಳಕತ್ರ ಅವ್ರು ಒಂದು ಹತ್ತು ನಿಮಿಷ ಕೂಡ ಅಂತಂದ್ರು ಅಲ್ಲಿ ಕೂಡಕ್ಕೆ ನನಗೂ ವೈನ್ ಆಗ್ಬೇಕಂತೇಳಿ ಜಳಕ ಮಾಡಿ ಪೂಜೆ ಬಟ್ಟೆ ಎಲ್ಲ ಮುಗಿಸ್ಕೊಂಡು ಹೋಗಿರ್ತೀನಿ ರೀ ಒಂಬತ್ತುವರೆ ಅನ್ನೋಷ್ಟೊತ್ತಿಗೆನೆ. ಹಾಗಾಗಿ ಒಮ್ಮೆ ಯೋಚನೆ ಮಾಡ್ತೀನಿ, ಮುಂದಿನ ಸಲಕ ಶ್ರೀ ಸಾಲಿಗೆ ಹೋಗ್ತಾನ, ಒಮ್ಮನ್ನ ಅಂಗನವಾಡಿಗೆ ಬಿಡ್ಬೇಕಾಗತ್ತ, ಎರಡು ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅಂತೇಳಿ ನೋಡ್ಬೇಕ್ರಿ ಏನಾಗುತ್ತೆ ಅಂತೇಳಿ. ಸಾಲಿ ಒಂದು ಯಾವುದೂ ಸನಿ ಸರಿ ಇಲ್ರಿ, ನರ್ಸರಿ ಇರ್ಬೋದು, L K G U K G ಯಾವ್ದಾರ ಇರ್ಲಕ್ಕ ಓ ಅಪ್ಪಾಜಿ ಯಾವುದು ಕೂಡ ಸನಿ ಇಲ್ಲ, ಎಲ್ಲ ದೂರ ಅದಾವು.
ಏ ಸುಮ್ರ.
ಇವನು ಹೊತ್ಕೊಂಡು ಅವನು ಸಣ್ಣವ, ಅವನು ಇವನು ಸಣ್ಣವ, ಇವನು ಹೊತ್ಕೊಂಡು ಅವನು ಹೊತ್ಕೊಂಡು ಬಿಟ್ಟು ಬಾ ಅಂದ್ರೆ ಹೆಂಗಾಗುತ್ತನ್ರಿ ರಾಮಾಯಣ ನೋಡ್ಬೇಕು. ಎಂಟು ಗಂಟೆ ಸುಮಾರಿಗೆ ಅಂತಂದ್ರೆ ಅವ್ರ ಪಪ್ಪ ಡ್ಯೂಟಿಗೆ ಹೋಗೋ ಟೈಮ್ದಾಗ ಬಿಟ್ಟು ಹೋಗ್ಬಿಡ್ತಾರ, ಕರ್ಕೊಂಬರೋದು ಅಷ್ಟೇ ಇರ್ತೈತಿ. ಒನ್ ಟೈಮ್ ಹೆಂಗಾದ್ರೂ ಮಾಡ್ಕೋಬೋದ್ರಿ. ಈಗ ಸಾಲಿಗೆ ಹೋಗಕ್ಕೂ ಹಿಂಗೆ ನೈಟಿ ಮ್ಯಾಗ ಬಡ ಬಡ ಎದ್ದು ಹೊಕ್ಕಿನ್ ಬಿಡು, ಅವ್ರದ್ದು ಅಷ್ಟೇ ಮಾಡಿ ಅನ್ನಂಗಿಲ್ಲ. ಇಲ್ಲಿ ನಾವು ಕೂಡ ರೆಡಿ ಆಗ್ಬೇಕಾಗತ್ತೆ. ಅಲ್ಲಿ ನೋಡಿ, ಹೋಮ್ ಫೋನ್ ನೋಡಲ್ಲ, ಮೊಬೈಲ್ ನೋಡಿಲ್ಲ, ಮಾಡ್ಬಾರ್ದಂಗ. ಟವಲ್ ತೊಗೊಂಡು ಒರ್ಸ್ಕೊಂಡಿ ಒರ್ಸ್ಕೊಂಡಿ ಒರ್ಸ್ಕೊ ಒರ್ಸ್ಕೊ, ಇನ್ನೊಂದು ಸ್ವಲ್ಪ ಕುಡಿದು ಬಿಡು ಸಾಕು, ಮಕ್ಕೊಂಬಿಡಕತ್ತಿ ಯಪ್ಪ. ಹ್ಞೂ ಅಚ್ಚ ಅಚ್ಚ. ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ ಮಕ್ಳಿದ್ದವ್ರ ಜಂಜಾಟ ಹೆಂಗಿರುತ್ತಾ ಅಂತೇಳಿ. ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ ಸಿಗೋಣ ಅಂತ ಅಲ್ಲಿವರೆಗೂ ಇವತ್ತಿನ ವ್ಲಾಗ್ಗೆ ಬಾಯ್ ತೊಡ್ರಿ. ಬಾಯ್ ಫ್ರೆಂಡ್ಸ್, ಪ್ಲೀಸ್ ವಿಡಿಯೋ ನೋಡ್ತೀರಿ.